ಮೇಕರ್ ಅಸೋಸಿಯೇಷನ್ ಮತ್ತು wholesale basket ಶ್ರೀ ಮೂಕಾಂಬಿಕಾ ಪ್ರೆಸ್ ಮೀಟಿಗೆ ಕರೆದಿದ್ದಕ್ಕೆ ಎಲ್ಲ ದೊಡ್ಡ ಮಟ್ಟಕ್ಕೆ ಬಂದಿದ್ದೀರಿ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ ನನಗೆ. 2020ರಲ್ಲಿ ಈ ಥರ ಈ ಮಟ್ಟದಲ್ಲಿ ನಾನು ನೋಡಿದ್ದೆ ಪ್ರೆಸ್ ಮೀಟ್ ಮಾಡಿದಾಗ, Indian film maker association press meet ಮಾಡಿದಾಗ ಈ ಲೆವೆಲಲ್ಲಿ ಬಂದಿದ್ದ ಜನ ನೋಡಿದ್ದೆ. ಇವತ್ತು ಖುಷಿ ಆಗ್ತಾ ಇದೆ ನಿಜವಾಗ್ಲೂ. ವಿಶೇಷ ಏನಪ್ಪ ಅಂದರೆ, Indian film maker association website launch ಮಾಡ್ತಾ ಇದ್ದೀವಿ. ವೆಬ್ಸೈಟ್ ಇಡೀ ಇಂಡಸ್ಟ್ರಿಯಲ್ಲಿ, ಅಂದರೆ ಫಿಲಿಮ್ ಇಂಡಸ್ಟ್ರಿಯಲ್ಲಿ ಈ ಥರ ವೆಬ್ಸೈಟ್ ಯಾರೂ ಮಾಡಿರಲ್ಲ. ಆ ಥರದ ಒಂದು ವೆಬ್ಸೈಟ್ ಇಡೀ ಇಂಡಿಯಾದಲ್ಲಿ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಪ್ರತಿ ಸ್ಟೇಟಲ್ಲೂ ಒಂದು ಪ್ರೆಸ್ ಮೀಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಇಲ್ಲೂ ಕರ್ನಾಟಕದಲ್ಲಿ ಫಸ್ಟ್ ಪ್ರಾರಂಭ ಮಾಡೋಣ ಅಂತೇಳಿ ಇಲ್ಲೊಂದು ಪ್ರೆಸ್ ಮೀಟ್ ಮಾಡ್ಕೊಂಡು ಎಲ್ಲ ಸ್ಟೇಟಲ್ಲೂ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ wholesale basket ಅಂತ ಬಿಟ್ಟು ಒಂದು ಕಂಪನಿ, ನಮ್ಮದೇ ಒಂದು ಕಂಪನಿ, ಸ್ನೇಹಿತರು ಸೇರ್ಕೊಂಡು ಮಾಡೋಂಥ ಒಂದು ಕಂಪನಿ ಲಾಂಚ್ ಮಾಡ್ತಾ ಇದ್ದೀವಿ. ಇದೇ ವಿಶೇಷ ಏನಪ್ಪ ಅಂದರೆ, ರೈತರಿಂದ ನೇರ ಗ್ರಾಹಕರಿಗೆ. ಅದ್ರ ಜೊತೆಗೆ ನನ್ನ ಬ್ರದರ್ ಜೊತೆ ಮಾತಾಡಿದಾಗ ಬ್ರದರ್ಸ್ ಹೇಳಿದ್ರು, ಇಲ್ಲ ಗ್ರಾಹಕರ ಜೊತೆಗೆ ಫಸ್ಟ್ ಇಂಡಸ್ಟ್ರಿ ಕೊಡೋಣ, ಫಸ್ಟು ಇಂಡಸ್ಟ್ರಿ ಅನೌನ್ಸ್ ಮಾಡು ಫಸ್ಟ್ ಅಂತ ಹೇಳಿದ್ರು. ರೇಷನ್ ಕಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲ ಟೆಕ್ನಿಷಿಯನ್ ಎಲ್ಲ ಯಾರು ಇರ್ತಾರೆ, ಎಲ್ಲ ವಿವಾಹಗಳಿಗೆ ಒಂದು ಲೋ ಪ್ರೈಸಲ್ಲಿ ರೇಷನ್ ಕಿಟ್ ಕೊಡಬೇಕು ಅನ್ನೋದು ಒಂದು ಪ್ಲಾನ್ ಮಾಡಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ Indian film maker association festival ಕೂಡ ತಿರುಪತಿಯಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ ಫೆಬ್ರವರಿ 4. ನೇರ ತಗೊಂಬಂದು ನಮ್ಮದು ಓನ್ ಲೇಬಲ್ ಶ್ರೀ ಮೂಕಾಂಬಿಕಾ ಅನ್ನೋ ಲೇಬಲ್ನ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಓಕೆ, ಇದರಲ್ಲಿ ನಮ್ಮ ಆಲ್ಮೋಸ್ಟ್ ಸಿನಿಮಾದವರೇ ಇರ್ತಾರೆ. ಸಿನಿಮಾದವರು ನಿರ್ಮಾಪಕರು, ನಿರ್ದೇಶಕರು, ಒಂದಷ್ಟು ಬಳಗ ಇದೆ. ಮತ್ತು ನಾವು ಅದನ್ನು ಪ್ಲಾನ್ ಮಾಡ್ಕೊಂಡು ಯಾಕೆ ನಾವೇ ಯಾಕೆ ಒಂದು ಲೇಬಲ್ ಮಾಡಬಾರ್ದು ಅಂತೇಳಿ ಒಂದು ಪ್ಲಾನ್ ಮಾಡ್ಕೊಂಡು ಮಾಡಿದ್ದೀವಿ.
ಇದು ಪಬ್ಲಿಕ್ಕಿಗೂ ಇದೆ.
100%.
ವೆಬ್ಸೈಟಲ್ಲಿ ಏನೆಲ್ಲ ಇರುತ್ತೆ ಸರ್?
ಯಾಕಂದ್ರೆ ಇದು ಒಂದು ಆ್ಯಪ್ ಕೂಡ ಬರ್ತಾ ಇದೆ, ಆ್ಯಪ್ ಕೂಡ ಪ್ಲಾನ್ ಮಾಡ್ತಾ ಇದ್ದೀವಿ. ಈ ಬೇರೆ ಬೇರೆ ಆ್ಯಪ್ಗಳ ಮುಖಾಂತರ ಏನು ಕಿಟ್ಗಳು ರೇಷನ್ ಹೋಗ್ತಾ ಇದೆ, ಅದೇ ಥರ ನಮ್ಮದು ರೇಷನ್ ಕೂಡ ಹೋಗುತ್ತೆ.
ಈ ಫಿಲಮ್ ಇಂಡಸ್ಟ್ರಿಗಳ
ಅಲ್ಲ, ಇದು ಜನಸಾಮಾನ್ಯರಿಗಿರುತ್ತಾ, ಓನ್ಲಿ ಫಿಲ್ಮ್ನವ್ರಿಗೆ ಮಾತ್ರ?
ಜನಸಾಮಾನ್ಯವರಿಗೆ ನೀನು ಒಂದು ನೆಕ್ಸ್ಟ್ ಮಂತಿಂದ ಕೊಡ್ತೀವಿ. ಈಗ ಇವಾಗ ಒಂದು ಮಂತ್ ನಮಗೆ ಸಂಕ್ರಾಂತಿ ಫೆಸ್ಟಿವಲ್ ಸಿನಿಮಾದವರಿಗೆ ಫಸ್ಟ್ ಕೊಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ ಸರ್.
ಈ ವೆಬ್ಸೈಟಿಂದ ಏನೇನು ಕಾರ್ಯಕ್ರಮಗಳು ಹೇಗೆ ಫಿಲಮ್?
ಸರ್, ಈ ಇಂಡಿಯನ್ ಫಿಲ್ಮ್ ಮೇಕರ್ ಅಸೋಸಿಯೇಷನ್ ಬಂದ್ಬಿಟ್ಟು ನಿಮಗೆ ಒಂದು ವೆಬ್ಸೈಟಲ್ಲಿ ಇಡೀ ಚಿತ್ರರಂಗ ಇದೆ. All over India banner register ಮಾಡ್ಬೋದು, ಒಂದೇ banner all over India. Membership ಮಾಡ್ಕೋಬೋದು, ಆಲ್ ಓವರ್ ಇಂಡಿಯಾ ಒಂದೇ ಮೆಂಬರ್ಶಿಪ್. ಆರ್ಟಿಸ್ಟ್ ಆಗಿರ್ಬೋದು, 24 ವಿಂಗು, ಯಾವ ವಿಂಗ್ ಆದ್ರೂ ಮೆಂಬರ್ಶಿಪ್ ಮಾಡ್ಕೋಬೋದು, ಒಂದೇ ವಿಂಗು ಮೆಂಬರ್ಶಿಪ್. ಮತ್ತು ಅದ್ರ ಜೊತೆಗೆ ಸೆನ್ಸರ್ ಕೂಡ ಅಪ್ಲೈ ಮಾಡ್ಕೋಬೋದು ಡೈರೆಕ್ಟಾಗಿ. ಅದು ತೋರಿಸ್ತೀನಿ ನಿಮ್ಗೆ, ವೆಬ್ಸೈಟ್ ತೋರಿಸ್ತೀನಿ. ಮತ್ತು OTT distribution partner ಕೂಡ ಇದೆ ನಾವು, ಅಮೆಜಾನ್ ಪ್ರೈಮ್, ನೆಟ್ಫ್ಲಿಕ್ಸ್, ಅದರ್ಸ್ ಕಂಪ್ನಿಗಳೆಲ್ಲ. ನಾವು ನೀವೇ ಡೈರೆಕ್ಟಾಗಿ ಆ ನಿರ್ಮಾಪಕರು, ನಿರ್ದೇಶಕರು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು, ಯಾವ ಮೀಡಿಯೇಟರು ಇರಲ್ಲ ಇಲ್ಲಿ. ಸೆನ್ಸರ್ ಕೂಡ ಅಪ್ಲೈ ಮಾಡ್ಕೋಬೋದು.
ಸೆನ್ಸರ್ ಕೂಡ ಈಗ ಸುಮಾರು ಬ್ರೋಕರ್ ಅವಳಿ ಜಾಸ್ತಿ ಆಗಿದೆ. 2 ಲಕ್ಷ ಕೊಡಿ, 3 ಲಕ್ಷ ಕೊಡಿ, 5 ಲಕ್ಷ ಕೊಡಿ ಅಂತ. ಅದನ್ನು ಕೂಡ ನಾವು ಕಡಿವಾಣ ಹಾಕೋಣ ಅಂತ ಪ್ಲಾನ್ ಮಾಡಿದ್ವಿ.
ವೆಬ್ಸೈಟಲ್ಲಿ ಏನಿರುತ್ತೆ ಕೇಳಿ.
ಸರ್, ಚಾರ್ಜಸ್ ಏನಿರುತ್ತೆ ಸರ್?
ಮೆಂಬರ್ಶಿಪ್ ಚಾರ್ಜಸ್ ಏನೋ ಇದೆಯಾ?
ಸರ್, ತುಂಬ ಕಮ್ಮಿ ಇದೆ ಸರ್. ಬ್ಯಾನರ್ ರಿಜಿಸ್ಟರ್ ಬಂದು 7,500 ರೂಪಾಯಿ ಇರುತ್ತೆ. ಕಲಾವಿದರ ಇವರಿಗೆಲ್ಲ 3,500 ರೂಪಾಯಿ ಇರುತ್ತೆ ಸರ್.
ಇವತ್ತು ಇತ್ತೀಚಿನ ಕೋವಿಡ್ ನಂತರದಲ್ಲಿ ನಾವು ಕಲ್ತಿದ್ದು ಎರಡು. ಮೊದಲು ಹಸುವನ್ನ ನೆಗೆಸ್ಕೋಬೇಕು. ಅದಕ್ಕೋಸ್ಕರ ಒಂದು ಸಂಸ್ಥೆ ಮುಂದೆ ಬಂದು ಕಡಿಮೆ ದರದಲ್ಲಿ ಆರೋಗ್ಯಕರವಾದ ಆಹಾರ ಕೊಡೋಣ ಅಂದರು. ಅದು wholesale ಕಿಟ್ಟಾಗಿ basket ಒಂದಾಗಿ ಕಡಿಮೆ ದರದಲ್ಲಿ ಎಲ್ಲ ಥರ ಆರೋಗ್ಯದ ಪೌಷ್ಟಿಕಾಂಶಗಳ, ಅಂದರೆ ನಾವು ಹೋಗಿ ಹುಡುಕಿ ಎಲ್ಲಿ ತರಬೇಕು ಅದನ್ನು ಕಡಿಮೆ ದರದಲ್ಲಿ ನಾವು ಆ ಜವಾಬ್ದಾರಿ ತಗೊಳ್ತೀವಿ. ನೇರವಾಗಿ ರೈತರಿಂದ ತಗೊಳ್ಳೋದ್ರಿಂದ ಏನು ಉಳಿಯುತ್ತೆ ಅದನ್ನು ಜನಕ್ಕೆ ತಲುಪಿಸೋಣ. ಅದು ಮಾಧ್ಯಮನೂ ಇರ್ಬೋದು, ಅದು ನಮ್ಮ ಇಂಡಸ್ಟ್ರಿನೂ ಇರ್ಬೋದು, ಹೊರಗಿನವ್ರಿಗೂ ಆಗ್ಬೋದು, ಕೊಡೋಣ ಅನ್ನೋ ಉದ್ದೇಶ ಇಟ್ಕೊಂಡು. ಎರಡನೇದು ಜ್ಞಾನದಾಹ. ಹಸು ಆದಮೇಲೆ ಒಂಚೂರು ಏನಾರು ಬುದ್ಧಿ ಓಡೋದಾದರೆ ಎಲ್ಲ ಥರದಲ್ಲೂ ವಿದ್ಯೆಗೆ ಮುಂದಾಗೋಣ ಅಂದರು. ನಾನು ಮೊದಲು ಅವ್ರ ಜೊತೆ ಮಾತನಾಡಿದಾಗೆ ನಾನು ಮಾಡೋ ವೃತ್ತಿ ಮೊದಲು ಸೆಂಚುರಿ ಫಿಲಮ್ ಇನ್ಸ್ಟಿಟ್ಯೂಟ್ ಬಹುಶಃ 10 ವರ್ಷಗಳ ಹಿಂದೆ ನೀವು ಹೀಗೆ ಸಪೋರ್ಟ್ ಮಾಡ್ತಾ ಇದ್ರಿ. 10 ವರ್ಷಗಳನ್ನ ಪೂರೈಸಿದ್ವಿ. ಈ ಸಂದರ್ಭದಲ್ಲಿ ಇನ್ನೂ ಮುಂದಕ್ಕೆ ಹೋಗೋಣ ಅಂತ ಹೇಳಿದಾಗ ಬೆಂಗಳೂರು ವಿಶ್ವವಿದ್ಯಾನಿಲಯದಕ್ಕೆ ಒಂದು ಅಫಿಲಿಯೇಷನ್ ಕೊಟ್ಟಿದೆ. ಡಿಪ್ಲೊಮೊ ಮತ್ತು ಪೋಸ್ಟ್ ಗ್ರಾಜುಯೇಷನ್ ಡಿಪ್ಲೊಮೊ ಕ್ಲಾಸ್ಗಳು ಶುರುವಾಗಿದೆ. ಆ್ಯಕ್ಟಿಂಗ್, ಡೈರೆಕ್ಷನ್, ಎಡಿಟಿಂಗ್, ಸಿನಿಮಾಟೋಗ್ರಫಿ ಆ ಥರದ್ದೆಲ್ಲ. ಈಗ ಹಾನಗಲ್ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿಯಿಂದ ಇನ್ನಷ್ಟು ಕೋರ್ಸ್ಗಳಿಗೆ ಆಫರ್ ಮಾಡಿದ್ರು. ದೊಡ್ಡದಾಗಿ ಏನಾದ್ರು ಮಾಡೋಣ ಅಂದಾಗ ನಾನು ಕೂಡ ಇನ್ನೊಬ್ಬರ ಜೊತೆ ಟೈ ಅಪ್ ಆಗಬೇಕಾಗತ್ತೆ. ಇಲ್ಲಿ 3 ವಿಭಾಗಗಳಿದೆ. ಒಂದು ಆಹಾರದಿದೆ, ಇನ್ನೊಂದು ಜ್ಞಾನದಾಹ ಅಂತಂದ್ರೆ ನಾವು ಎಜುಕೇಷನ್ ಸೆಂಟರ್ಸ್ನ ಪ್ಲಾನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅವರು ನಮ್ಮಂಥ ಇವ್ರನ್ನೆಲ್ಲ ಜಾಯಿನ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದು ಅವರು ತುಂಬ ಅದ್ಭುತವಾದ ಆನ್ಲೈನ್ ಮಾರ್ಕೆಟರ್ಸ್, ಆನ್ಲೈನಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆನ್ಲೈನ್ ಆದಾಗ ಅದು ಫುಡ್ಗಷ್ಟೇ ಆನ್ಲೈನ್ ಬುಕಿಂಗ್ಸ್ ಆಗಲ್ಲ, ನಮ್ಮ ಹಳ್ಳಿ ಹಳ್ಳಿಗೆ ತಲುಪಿಸಿ, ಮನೆ ಮನೆಗೆ ತಲುಪಿಸಿ ಡಿಜಿಟಲ್ ಮೀಡಿಯಾ ಆಗಿರೋದ್ರಿಂದ ನಾವು ಅದರ ಮುಖಾಂತರನೂ ಕೂಡ ಎಲ್ಲರನ್ನೂ ಒಟ್ಟಿಗೆ ತಗೊಳ್ಳೋಣ ಅಂತ ಹೇಳಿ ಬೇರೆ ಬೇರೆ ರಾಜ್ಯದಲ್ಲಿ ಯಾರು ಸಿನಿಮಾಕ್ಕೆ ಸಂಬಂಧಪಟ್ಟ ಕೆಲಸ ಮಾಡ್ತಿದ್ದಾರೆ, ವ್ಯಾಕರಣಬದ್ಧವಾದ ಸಿನಿಮಾನ ಓದ್ತಾ ಇದ್ದಾರೆ, ಕಲಿತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ, ಅವರಿಗೆಲ್ಲ ನಾವು ಇಲ್ಲಿ ಒಂದು ವೇದಿಕೆ ಆಗಿ ನಿರ್ಮಾಣ ಆಗೋಣ ಅಂತ ಹೇಳಿ ಒಂದಷ್ಟು ಜನ ಗೆಳೆಯರೆಲ್ಲ ಸೇರಿ ಇವತ್ತು ಆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು. ಹಾಗಾಗಿ ಹಸುವು ನೀಗುತ್ತೆ, ಜ್ಞಾನದಾಹವೂ ಆಗುತ್ತೆ ಅಂತ ಹೇಳಿ ಈ ಉದ್ದೇಶದಿಂದ ಇಂಡಿಯನ್ ಫಿಲಮ್ ಮೇಕರ್ಸ್ ಅಸೋಸಿಯೇಷನ್ ಅವ್ರು ಬೇರೆ ರಾಜ್ಯಗಳಲ್ಲಿ ಹೇಗೆ ಕೆಲಸ ಮಾಡ್ತಾರೆ ಇಲ್ಲೂ ಹಾಗೆ ಮಾಡಬೇಕು. ಉದ್ದೇಶಗಳು ಚೆನ್ನಾಗಿದೆ, ಆದರೆ ಬೆಳವಣಿಗೆಯ ಹಂತಕ್ಕೆ ಇನ್ನೊಂದು ಹಂತಕ್ಕೆ ತಗೊಂಡೋಗ್ಬೇಕು ಅಂದಾಗ ಒಂದಷ್ಟು ಜನರ ಸಹಕಾರ, ಪ್ರೀತಿ ಎಲ್ಲ ಬೇಕಾಗುತ್ತೆ. ಅದರದ್ದು ರೂಪುರೇಷೆಗಳನ್ನ ದಿಲೀಪ್ ಮಾಡ್ಕೊಂಡಿದ್ದಾರೆ.